Hi, Shobha's life Creative Kannada ಚಾನಲ್ಗೆ ನಿಮಗೆ ಸ್ವಾಗತ, ಆದರದ ಸ್ವಾಗತ ಸ್ನೇಹಿತರೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ 9/9/2025ರಂದು manifestation ಮಾಡಬಹುದಾದಂಥ ಒಂದು ಶುಭ ದಿನ ಅಂತ ಹೇಳಬಹುದು. ಮ್ಯಾನಿಫೆಸ್ಟೇಷನ್ಗೆ ಇದು ಒಂದು ಹೇಳಿ ಮಾಡಿಸಿದಂಥ ಒಂದು ಶುಭ ದಿನ ಅಂತಲೇ ಹೇಳ್ಬೋದು. ಹೇಗೆ ಅಂತಂದರೆ ಹೇಳ್ತೀನಿ, ಮ್ಯಾನಿಫೆಸ್ಟೇಷನ್ಗೆ ಇರುವಂತಹ ಶಕ್ತಿ ನೀವು ಕೇಳಿದರೆ ನಿಜವಾಗ್ಲೂ ದಂಗಾಗ್ತೀರ. ಸೊ ನಮ್ಮ ಒಂದು ಸ್ಯಾಂಡಲ್ವುಡ್ನ ಸ್ಟಾರ್ ಆಗಿರ್ಬೋದು ಯಶ್ ಅವರು. ಸೊ ನಮ್ಮ ಒಂದು ಪ್ಯಾನ್ ಇಂಡಿಯಾ ಸ್ಟಾರ್ ಆಗಬೇಕು ಅಂತಂದ್ಬಿಟ್ಟು ಅವರು ಮ್ಯಾನಿಫೆಸ್ಟ್ ಮಾಡಿರ್ತಾರೆ. ಅದು ಆ ಮೂಲಕ ಅವ್ರು ಏನು ಮ್ಯಾನಿಫೆಸ್ಟ್ ಮಾಡಿದ್ರು ಈ ಒಂದು ಯೂನಿವರ್ಸಲ್ಲಿ ಅವ್ರಿಗೆ ಅದು ನೆರವೇರಿಸಿ ಈಗ ರಿಸಲ್ಟ್ ನೀವೇ ಕಣ್ಮುಂದೆ ನಿಮಗೆ ಕಾಣಿಸ್ತಾ ಇದೆ. ಎಷ್ಟು ಅಂದರೆ ಎಷ್ಟು ಅವರು ಎಲ್ಲ ಕಡೆ ಹೆಸರುವಾಸಿಯಾಗಿದ್ದಾರೆ. ಸೊ ಯಶ್ ಅಂದರೆ ಸಾಕು, ಇಂಥವ್ರಿಗೆ ಗೊತ್ತಿಲ್ಲ ಅಂತ ಇಲ್ಲ, ಎಲ್ಲ ಕಡೆ ಕೂಡ ಇಡೀ ವರ್ಲ್ಡ್ಗೆ ಕೂಡ ಯಶ್ ಅಂದರೆ ಗೊತ್ತು. ಆ ಥರ ಒಂದು ಮ್ಯಾನಿಫೆಸ್ಟ್ ಮಾಡಿದ್ರಿಂದ ಅವ್ರಿಗೆ ಯೂನಿವರ್ಸ್ ಕೂಡ ಅದನ್ನೇ ಕೊಟ್ಟಿದೆ. ಸೊ ನೀವು ಕೂಡ ಮ್ಯಾನಿಫೆಸ್ಟ್ ಮಾಡಿ. ಹಾಗೆಯೇ ಇನ್ನೊಂದು ಎಕ್ಸಾಂಪಲ್ ಬಂದರೆ ಬಾಲಿವುಡ್ ಸ್ಟಾರ್ನಲ್ಲಿ ಇನ್ನೊಬ್ಬರು ಹೆಸರಾಂತ ನಟಿ ಯಾರಪ್ಪ ಅಂದರೆ ಅನುಷ್ಕಾ ಶರ್ಮಾ ಅವರು. ಹೌದು, ಅನುಷ್ಕಾ ಶರ್ಮಾರವರು ಕೂಡ ಮಾಡೆಲ್ ಆಗಿದ್ದರು ಮೊದಲಿಗೆ. ಹಾಗೆಯೇ ಅವರಮ್ಮ ಕೂಡ ಒಂದು manifestation ಒಂದು ಚೀಟಿ ಬರೆದಿಟ್ಟು ನನ್ನ ಮಗಳು ಯಶ್ ರಾಜ್ ಫಿಲಿಮ್ಸ್ ಅನ್ನೋ ಒಂದು ಬ್ಯಾನರ್ನಲ್ಲೇ ನಟಿಯಾಗಿ ಕೆಲಸ ಮಾಡಬೇಕು ಅಂದ್ಬಿಟ್ಟು ಅವರು ಮ್ಯಾನಿಫೆಸ್ಟ್ ಮಾಡಿ ಬರೆದಿರ್ತಾರೆ. ಸೊ ಅದ್ರ ಹಾಗೆಯೇ ಅವ್ರು ಏನು ಮ್ಯಾನಿಫೆಸ್ಟ್ ಮಾಡಿರ್ತಾರೋ ಅದ್ರಾಗೇ ಅದು ನಡೆದು ಅವರು ಯಶ್ ರಾಜ್ ಫಿಲ್ಮ್ಸಲ್ಲೇ ಅವರು ಒಂದು ಮೂವಿ ಕೂಡ ಮಾಡ್ತಾರೆ, ನಿಮ್ಗೆ ಗೊತ್ತೇ ಇದೆ. ಸೊ ಆ ಹೆಸರು ಕೂಡ ನೀವು ನನಗೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸ್ಬೋದು. ಸೊ ಯಾವುದಪ್ಪ ಆ ಮೂವಿ ಅಂತ ಅಂದ್ಬಿಟ್ಟು ಅನುಷ್ಕಾ ಶರ್ಮಾದ ಫಸ್ಟ್ ಮೂವಿನೇ ಯಶ್ರಾಜ್ ಫಿಲ್ಮ್ಸಲ್ಲಿ ಬಂದಿರೋವಂಥದ್ದು. ಸೊ ಹಾಗೆಯೇ ಈ ಥರ ಒಂದು ಮ್ಯಾನಿಫೆಸ್ಟೇಷನ್ಗೆ ತುಂಬಾ ಒಂದು ಶಕ್ತಿ ಇದೆ. ಸೊ ಅದನ್ನು ನಂಬಿಕೆ ಇಟ್ಟು ಅದನ್ನು ನಾವು ಮಾಡಿದರೆ ಖಂಡಿತವಾಗ್ಲೂ ಅದು ನಮಗೆ ಸಾಧ್ಯ ಆಗುತ್ತೆ ಅಂತ ಈ ಒಂದು ವಿಡಿಯೋ ಮೂಲಕ ನಾನು ಹೇಳ್ತಾ ಇದ್ದೀನಿ. ಸೊ ನಾನೊಬ್ಬಳೇ ಮಾಡಿದರೆ ಸಾಕಾ, ಸೊ ನೀವು ಕೂಡ ಮಾಡಲಿ ಅನ್ನೋ ಒಂದು ಸದುದ್ದೇಶದಿಂದ ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ನನಗೇನು ಗೊತ್ತಿದೆಯೋ ಅದನ್ನು ಮಾತ್ರ ನನಗೆ ನಿಮಗೆ ಈ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ತಪ್ಪಿದರೆ ಕ್ಷಮಿಸಿ ಅಂತ ಹೇಳ್ತಾ ಇದ್ದೀನಿ. ಸೊ ಇನ್ನೂ ಏನಾದರೂ ಬೇಕಾದರೆ ಬೇರೆ ವೀಡಿಯೋಸು ಕೂಡ ನೀವು ನೋಡ್ಬೋದು. ಸೊ ಹಾಗೆಯೇ ಖಂಡಿತವಾಗ್ಲೂ ಈ ವಿಡಿಯೋ ನಿಮ್ಮ ಮುಂದೆ ಬಂದರೆ ಖಂಡಿತವಾಗ್ಲೂ ಒಂದು ಸತಿ ನೋಡಿ. ಸೊ ತುಂಬ ದೊಡ್ಡ ವಿಡಿಯೋ ಏನಲ್ಲ, ನಿಮಗೂ ಕೂಡ ಒಳ್ಳೆಯದಾಗಲಿ, ನಿಮ್ಮ ಫ್ಯಾಮಿಲಿಯವ್ರಿಗೂ ಒಳ್ಳೆಯದಾಗಲಿ, ನಿಮ್ಮ ಕುಟುಂಬಕ್ಕೂ ಕೂಡ ಒಳ್ಳೆಯದಾಗಲಿ ಅಂದ್ಬಿಟ್ಟು ನಾನು ಈ ಒಂದು ವಿಡಿಯೋ ಮಾಡ್ತಾ ಇರೋವಂತಹ ಉದ್ದೇಶ. ನನ್ನ ಸಬ್ಸ್ಕ್ರೈಬರ್ಸ್ ಯಾವಾಗಲೂ ಚೆನ್ನಾಗಿರಬೇಕು ಅಂತ ನನ್ನ ಒಂದು ಉದ್ದೇಶ ಅಂತ ನಾನು ಹೇಳ್ತೀನಿ. ಸ್ಕಿಪ್ ಮಾಡಬೇಡಿ ಎಲ್ಲೂ ಕೂಡ ವಿಡಿಯೋ. ಸೊ ಹಾಗೆಯೇ ಈ ದಿನ ಯಾಕಪ್ಪ ವಿಶೇಷ ಅಂತಂದರೆ ಇದು 9ನೇ ತಾರೀಕು ಸೆಪ್ಟೆಂಬರ್ ಅಂದರೆ ಕೂಡ 9 ಅಂತ ಬರುತ್ತೆ. ಹಾಗೆ 2025 2025 ಅಂದರೆ ಅದನ್ನು ಕೂಡಿದರೆ ಕೂಡ 9 ಬರುತ್ತೆ. ಹಾಗಾಗಿ ಈ ಒಂದು ವರ್ಷದಲ್ಲಿ ಇದು ವಿಶೇಷವಾದಂತಹ ದಿನ. ಇನ್ನೊಂದು ವಿಶೇಷದಲ್ಲಿ ವಿಶೇಷ ಏನಪ್ಪ ಅಂದರೆ ಇದು ಮಂಗಳವಾರನೇ ಬರುತ್ತೆ. ಮಂಗಳವಾರ ಈ ವರ್ಷ ಕೂಡ ಮಂಗಳನ ವರ್ಷ ಆಗಿರುತ್ತೆ. ಹಾಗೆಯೇ ಅದು ಮಂಗಳವಾರ ಕೂಡ ಬಂದಿದೆ. ಎಲ್ಲ ಕೂಡ 999. ಹಾಗೆಯೇ ಮಂಗಳವಾರ ಬಂದಿರೋದು ಕೂಡ ಅದು ಕೂಡ ವಿಶೇಷವಾಗಿದೆ. ಹಾಗಾಗಿ ಈ ಒಂದು ದಿನವನ್ನು ಮಿಸ್ ಮಾಡಿಕೊಳ್ಳೇಬೇಡಿ ಮ್ಯಾನಿಫೆಸ್ಟ್ ಮಾಡೋದಕ್ಕೆ. ಹೌದು ಫ್ರೆಂಡ್ಸ್, ಮ್ಯಾನಿಫೆಸ್ಟ್ ಏನು ಮಾಡಬೇಕು ಅಂದರೆ ಫಸ್ಟಿಗೆ ನೀವು ಬೆಳಿಗ್ಗೆ ಎದ್ಬಿಟ್ಟು ಸೊ ದೇವರಿಗೆ ನಾರ್ಮಲಾಗಿ ನೀವೇನು ದಿನನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಹನುಮಂತನ ದೇವಸ್ಥಾನಕ್ಕೆ ಹೋಗೋದನ್ನು ಖಂಡಿತವಾಗ್ಲೂ ತಪ್ಪಿಸಬೇಡಿ. ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಅವರಿಗೆ ಒಂದು ಏನು ಕೆಂಪು ಸ್ವೀಟ್ಸ್ ಏನೇ ಇರ್ಬೋದು, ಕೆಂಪು ಬಣ್ಣದ ಒಂದು ಸ್ವೀಟ್ಸನ್ನು ದೇವರಿಗೆ ಕೊಡಿ, ಒಂದು ನೈವೇದ್ಯವಾಗಿ ರೂಪದಲ್ಲಿ ಅವರಿಗೆ ಕೊಡಿ, ಆಫರ್ ಮಾಡಿ ದೇವರಿಗೆ. ಸೊ ಹಾಗೆಯೇ ನಿಮ್ಮ ಒಂದು ಏನು ಕನಸುಗಳು ಈಡೇರಬೇಕು ಅನ್ನೋದನ್ನು ಖಂಡಿತವಾಗ್ಲೂ ಆ ಚೀಟಿಯಲ್ಲಿ ಬರೆದಿಟ್ಟು ಅಥವಾ ದೇವ್ರ ಮುಂದೆ ಕೇಳಿಕೊಂಡು ಹನುಮಾನ್ ಚಾಲೀಸ ಓದ್ಕೊಂಡು ಬಂದು ನೀವು ಆ ಒಂದು ನಿಮ್ಮ ಏನು ಆಸೆಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಏನೇನು ಮಾಡಬೇಕು ಅಲ್ಲಿ ಪೂಜೆಗಳನ್ನು ಮಾಡಿಸಿ ನೀವು ಬಂದು ಇದು ಮಾಡಿ. ಹಾಗೆಯೇ ಈ ಮ್ಯಾನಿಫೆಸ್ಟ್ ನೀವು ಮನೆಯಲ್ಲೇ ಕೂಡ ನಮ್ಗೆ ಹೋಗೋಕ್ಕೆ ಸಾಧ್ಯ ಇಲ್ಲ ಅನ್ನೋರು ಕೂಡ ಖಂಡಿತವಾಗ್ಲೂ ಮನೆಯಲ್ಲೂ ಕೂಡ ಮಾಡ್ಬೋದು, ದೇವ್ರ ಮುಂದೆ ಕುತ್ಕೊಂಡು ದೇವ್ರ ಮನೇಲಿ ಕೂಡ ಮಾಡ್ಬೋದು. ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಒಂದು ಒಳ್ಳೆಯ ಸಮಯ ಅಂದರೆ 9:09 ಬೆಳಿಗ್ಗೆ ಕೂಡ ಆಗ್ಬೋದು ಅಥವಾ ನೈಟ್ ಕೂಡ ಆಗ್ಬೋದು. 9:09 ಈ manifestation ನ ಖಂಡಿತವಾಗ್ಲೂ ಮಾಡಿ, ತಪ್ಪದೇ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಆ ಒಂದು ಹನುಮಂತ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಕೇಳ್ಕೊಳ್ತಾ ಇದ್ದೀನಿ. ಹನುಮಂತ ದೇವರು ಕೂಡ ನಾನು ಕೇಳ್ಕೊಳ್ತಾ ಇದ್ದೀನಿ. ನನ್ನ ಒಂದು ವಿಡಿಯೋದಲ್ಲಿ ಯಾರ್ಯಾರೆಲ್ಲ ಸಬ್ಸ್ಕ್ರೈಬರ್ಸ್ ನೋಡ್ತಾ ಇದ್ದರು ಎಲ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಸೊ ಲಾಸ್ಟ್ವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಹಾಗೆಯೇ ಆದಷ್ಟು ಆದಷ್ಟು ಶೇರ್ ಮಾಡಿ. ಸೊ ಸಣ್ಣ ಒಂದು ಮಾಹಿತಿ ಆದರೂ ಕೂಡ ಪವರ್ಫುಲ್ ಮಾಹಿತಿ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನನ್ನ ಈ ಮಾಹಿತಿ ಇಷ್ಟ ಆಗಿದೆ ಖಂಡಿತವಾಗ್ಲೂ ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಆದಷ್ಟು ಆದಷ್ಟು ಈ ಹನುಮಂತ ಕೂಡ ನಿಮಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹನುಮಂತ, ಸೊ ಜೈ ಮಾರುತಿ. ಸೊ ನೀವು ಕೂಡ ವಿಡಿಯೋ ನೋಡ್ತಾ ಇದ್ದರೆ ತಪ್ಪದೆ ಜೈ ಮಾರುತಿ, ಜೈ ಹನುಮಾನ್ ಅಂತ ಮೆಸೇಜ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you very much.